ನಮಸ್ಕಾರ ಎಲ್ಲ ವೀಕ್ಷಕರು, ಬನ್ನಿ Ammana appuge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ಆ ಮಗುಗೆ ಆರು ತಿಂಗಳಾಗ್ತಾ ಇದ್ದಾಗೆ ಅಮ್ಮಂದ್ರಿಗೆ ಏನೊಂದು ಖುಷಿ ಅಂತ ಹೇಳಿದ್ರೆ, ಇನ್ಮೇಲೆ ಮಗುಗೆ ಎಲ್ಲ ಥರದ ಊಟ ಮಾಡಿಸ್ಬೋದು, ಮೇಲಾಹಾರ ಕೊಡ್ಬೋದು ಅಂತ ತುಂಬ ಅಗ್ರೆಸಿವ್ ಆಗಿ ಕಾಯ್ತಾ ಇರ್ತಾರೆ. ಸೊ ಈ ಕಾಯೋ ಬರದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮಗುಗೆ ಎಲ್ಲ ಥರ ಫುಡ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಹೋಗ್ಬಿಡ್ತಾರೆ. ಸೊ ಅದು ಸ್ವಲ್ಪ ತಪ್ಪಾಗತ್ತೆ ಆ ಥರ ಮಾಡೋದು. ಮೊದಲು ಮಗುಗೆ ಸ್ವಲ್ಪ ಸೆಮಿ ಸಾಲಿಡಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಮಗು ಇಷ್ಟು ದಿವಸ ಲಿಕ್ವಿಡಲ್ಲಿತ್ತು, ಬರೀ ಹಾಲನ್ನು ತೊಗೊಳ್ತಾ ಇರುತ್ತೆ. ಒಂದೇ ಸರಿಗೆ ಗಟ್ಟಿ ಪದಾರ್ಥ ಆಗಲಿ ಮತ್ತು ತುಂಬ ಮಗುಗೆ ಡೈಜೆಷನ್ ಆಗದೇ ಇರೋವಂಥ ಪದಾರ್ಥಗಳನ್ನು ಕೊಡಬಾರ್ದು. ಈಗ ಫಸ್ಟು ಎಲ್ಲ ಅಮ್ಮಂದರು ಸ್ಟಾರ್ಟ್ ಮಾಡೋದು ವಡ್ರಾಗಿ ಹಿಟ್ಟು ಗಂಜಿಯಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ವಡ್ರಾಗಿ ಹಿಟ್ಟಿಗೆ ತುಂಬ ಜನ ತಾಯಂದ್ರೆ ಏನು ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ, ಎಲ್ಲ ಥರದ ಕಾಳುಗಳನ್ನು ಮೊಳಕೆ ಬರೆಸ್ಬಿಟ್ಟು ಅದರದ್ದೆಲ್ಲ ಪೌಡ್ರು ಮಾಡಿ ಜೊತೆಗೆ ಅದನ್ನು ಕೊಡಲಿಕ್ಕೆ ಆರಂಭ ಮಾಡ್ತಾರೆ. ಎಲ್ಲ ಥರದ ಕಾಳುಗಳನ್ನ ಒಟ್ಟಿಗೆ ಕೊಡಬಾರ್ದು. ಅಂದರೆ ಏಳು ತಿಂಗಳು ಮಗುಗೆ ಬಿದ್ದ ತಕ್ಷಣ ಆಹಾರ ಆರಂಭ ಮಾಡಬಾರ್ದು. ಒಂದು ವಡ್ರಾಗಿ ಹಿಟ್ಟಿನ ಗಂಜಿ ಸರಿಯಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಅಕ್ಕಿ ಮಾಲ್ಟನ್ನು ಮಾಡ್ತೀವಿ. ಅದು ತುಂಬ ಮಗುವಿಗೆ ಶಕ್ತಿಯನ್ನು ಕೊಡುವಂತಹ ಆಹಾರ ಆಗುತ್ತೆ. ಯಾಕಂತ ಹೇಳಿದರೆ ಅದಕ್ಕೆ ನಾವು ಬರೀ ಅಕ್ಕಿ ಮಾತ್ರ ಬೆರೆಸೋದಿಲ್ಲ, ಅಕ್ಕಿ ಜೊತೆಗೆ ಸೋಯಾಬೀನ್ ಮತ್ತು ಹೆಸರುಬೇಳೆನೂ ಕೂಡ ನಾವು ಮಾಲ್ಟ್ಗೆ ಬಳಸ್ತೀವಿ. ಇದು ತುಂಬ ಪೌಷ್ಟಿಕ ಆಹಾರ ಆಗುತ್ತೆ ಮಗುಗೆ. ಯಾಕಂತ ಹೇಳಿದ್ರೆ ಸೋಯಾಬೀನ್ ಹಾಕ್ತೀವಿ, ಅದರಿಂದ ಮಗುಗೆ ಪ್ರೋಟೀನ್ಸ್ ಆಗಿರ್ಬೋದು ಚೆನ್ನಾಗಿ ಸಿಗುತ್ತೆ. ನಂತರ ಹೆಸರುಬೇಳೆ ಹಾಕ್ತೀವಿ, ಇದರಿಂದ ಒಳ್ಳೆ ಸಸ್ಯಜನಿತ ಪೌಷ್ಟಿಕ ಆಹಾರ ಸಿಗುತ್ತೆ. ಅದ್ರ ಜೊತೆಗೆ ರಿಚಾಗಿ ಕ್ಯಾಲ್ಶಿಯಂ ಸಿಗುತ್ತೆ ಮತ್ತು ಮಗುಗೆ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಅಕ್ಕಿ ಬಳಸ್ತೀವಿ, ಅಕ್ಕಿನಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ ಈ ಅಕ್ಕಿ ಮಾಲ್ಟನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಇನ್ನು ವಡ್ರಾಗಿ ಹಿಟ್ಟಿನ ಗಂಜಿ ಮಾಡ್ತೀವಲ್ಲ, ಅದು ಮಗುಗೆ ಒಂದೇ ಟೇಸ್ಟಾಗಿ ಅದನ್ನು ಕೆಲವೊಂದು ಟೈಮ್ ಇಷ್ಟಪಡ್ತಾ ಇರ್ಬೋದು. ಜೊತೆಗೆ ಆಲ್ಟರ್ನೇಟಿವ್ ಆಗಿ ಇದನ್ನು ಕೂಡ ಬಳಸ್ಬೋದು. ಇದಕ್ಕೆ ನಾವು ಬಳಸುವಂತಹ ಪದಾರ್ಥಗಳು, ಅಕ್ಕಿ ಒಂದು ಕೆ ಜಿ ತೊಗೊಂಡ್ರೆ ಕಾಲು ಕೆ ಜಿ ಹೆಸರುಬೇಳೆ ಹಾಕಬೇಕಾಗತ್ತೆ, ಕಾಲು ಕೆ ಜಿ ಅರ್ಧ ಸೋಯಾಬೀನ್ ಹಾಕಬೇಕು. ನಾನೀಗ ಅದನ್ನು ಮಾಡೋ ವಿಧಾನ ತೋರಿಸ್ಕೊಡ್ತೀನಿ ನಿಮಗೆ. ನಾನು ತೋರಿಸ್ಕೊಡೋದು ಒಂದು ಅಳತೆ ಬೌಲಲ್ಲಿ ತೋರಿಸ್ಕೊಡ್ತೀನಿ. ಅಂದರೆ ನಾಲ್ಕು ಲೋಟ ಅಕ್ಕಿ ಹಾಕಿದರೆ ಒಂದು ಲೋಟ ಹೆಸರುಬೇಳೆ ಹಾಕ್ತೀವಿ, ಅರ್ಧ ಲೋಟ ಸೋಯಾಬೀನ್ ಹಾಕ್ತೀವಿ. ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣಂತೆ ಈ ಮಾಲ್ಟನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು.
ನೋಡಿ, ಅಕ್ಕಿ ಗಂಜಿಗೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ. ಕೇವಲ ಮೂರು ಪದಾರ್ಥಗಳು ಮಾತ್ರ. ತೊಳೆದು ಒಣಗಿಸಿರುವಂಥ ಅಕ್ಕಿ ಇದು. ಇದು ಈ ಮೆಜರಿಂಗ್ ಬೌಲಲ್ಲಿ ನಾಲ್ಕು ಬೌಲು ಅಕ್ಕಿ ಇದೆ. ಹೆಸರುಬೇಳೆ ಕೂಡ ತೊಳೆದಿಟ್ಟಿರೋದು. ಇದು ಈ ಬೌಲಲ್ಲಿ ಒಂದಿದೆ. ಸೊ ಇದು ನಾವು ಪ್ರಪೋರ್ಷನ್ ಹೇಗಂದರೆ ನಾಲ್ಕನೇ ಒಂದು ಭಾಗ. ನಾಲ್ಕು ಬಟ್ಲು ಅಕ್ಕಿ ತೊಗೊಂಡಿದ್ದೀವಿ ಅಂದರೆ ಒಂದು ಬಟ್ಲು ಹೆಸರುಬೇಳೆ, ಅರ್ಧ ಬಟ್ಲು ಸೋಯಾಬೀನ್. ಇದು ಮೂರನ್ನು ಬಳಸಿ ನಾವು ಅಕ್ಕಿ ಗಂಜಿನ ಮಾಡ್ತೀವಿ. ಇದು ಆರು ತಿಂಗಳ ಮಗುವಿಗೆ ತುಂಬ ಒಳ್ಳೆಯದು. ಸೊ ಇದನ್ನು ಸ್ವಲ್ಪ ಲೈಟಾಗಿ ಸುಮ್ಮನೆ ಬೆಚ್ಚು ಮಾಡ್ಕೋಬೇಕಷ್ಟೆ, ಹುರ್ಕೊಳ್ಳೋದಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಬನ್ನಿ. ನೋಡು, ಇದು ಮೂರು ಐಟಮ್: ಅಕ್ಕಿ, ಹೆಸರುಬೇಳೆ, ನಂತರ ಇದು ಸೋಯಾಬೀನ್. ಓಕೆ, ಬನ್ನಿ ಹಾಗಿದ್ರೆ ಈಗ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ ಅಂತ. ನೋಡಿ, ಲೈಟಾಗಿ ಸ್ವಲ್ಪ ಹುರ್ಕೋಬೇಕಷ್ಟೆ, ಹುರ್ಕೊಳ್ಳೋದಲ್ಲ ಸಾರಿ, ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ನೋಡಿ, ಸ್ವಲ್ಪ ಮುಟ್ಟು ನೋಡಿ, ಸ್ವಲ್ಪ ಬಿಸಿ ಅನಿಸ್ಬಿಟ್ರೆ ಸಾಕು. ಹೆಸರುಬೇಳೆನೂ ಕೂಡ ಅಷ್ಟೇ, ಸ್ವಲ್ಪ ಬಿಸಿ ಆಗಿಬಿಟ್ರೆ ಸಾಕು. ಇದನ್ನು ಹುರ್ಕೋಬೇಕು ಅಂತ ಇಲ್ಲ. ನೋಡಿ, ಈಗ ಬಿಸಿ ಅನ್ನಿಸ್ತಾ ಇದೆ. ಸೋಯಾಬೀನ್ ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಮುಟ್ಟು ನೋಡಿ, ಸ್ವಲ್ಪ ಬಿಸಿ ಅನಿಸ್ಬಿಟ್ರೆ ಸಾಕಾಗತ್ತೆ. ಇದನ್ನು ಸ್ವಲ್ಪ ಬಿಸಿ ಆಗಿಲ್ಲ. ಅಕ್ಕಿ ಹೆಸರುಬೇಳೆ ಸ್ವಲ್ಪ ಬೇಗ ಬಿಸಿ ಆಗುತ್ತೆ. ಇದು ಒಂದೆರಡು ನಿಮಿಷ ಟೈಮ್ ಜಾಸ್ತಿ ತೊಗೊಳ್ಬೋದು. ಓಕೆ, ಈಗ ಬಿಸಿ ಆಗಿದೆ ನೋಡಿ. ಇದು ಮನೆಯಲ್ಲೇ ಮಿಕ್ಸಿ ಮಾಡಿರೋದು. ಈ ರೀತಿ ಇದ್ದರೆ ಸಾಕು. ಇದು ಅಕ್ಕಿ ಮತ್ತು ಸೋಯಾಬೀನ್ ಅದೆಲ್ಲ ಇರೋದ್ರಿಂದ ಸ್ವಲ್ಪ ತೆರೆ ತೆರೆ ಅನಿಸುತ್ತೆ. ಇದನ್ನೇನು ಮಾಡ್ಕೋಬೇಕು, ಮಲ್ಲಿನ ಬಟ್ಟೆನಲ್ಲಿ ಸ್ವಲ್ಪ ಸೋಸ್ಕೊಂಡ್ಬಿಟ್ರೆ ಫುಲ್ಲು ಸಾಫ್ಟಾಗಿರೋ ಒಂದು ಹಿಟ್ಟು ಸಿಗುತ್ತೆ ನಮಗೆ. ಈ ರೀತಿ ಇದೆ ನೋಡಿ.
ನೋಡಿದು ಸೋಸ್ಕೊಂಡಿರುವಂತಹ ಅಕ್ಕಿ ಹಿಟ್ಟು ಗಂಜಿ ಪೌಡರ್ದು. ಇದು ಅದರಲ್ಲಿ ತೆರೆ ತೆರೆಯಾಗಿ ಬಂದಿರುವಂಥದ್ದು ಇದು ಹಿಟ್ಟು. ಇದನ್ನು ನಾವು ಬೇಕಾದ್ರೆ ದೋಸೆ, ಪಡ್ಡು ಏನಕ್ಕಾದ್ರು ಬಳಸ್ಕೋಬೋದು. ನೋಡಿ, ಇದು ಸಾಫ್ಟಾಗಿ ಸ್ಮೂತಾಗಿದೆ. ಬನ್ನಿ ಹಾಗಿದ್ರೆ ಗಂಜಿ ಮಾಡುವ ವಿಧಾನವನ್ನು ನೋಡೋಣ. ನೋಡಿ, ಈ ಥರ ಒಂದು ಗ್ಲಾಸಿಂದ ನಾನು ಎರಡು ಗ್ಲಾಸು ಹಾಲನ್ನು ಹಾಕ್ಕೋತೀನಿ. ಸೊ ಎರಡು ಗ್ಲಾಸು ಹಾಲು ಹಾಕಿದ್ದೀನಿ. ಈಗ ಒಂದು ನೋಡಿರಿ, ಒಂದು ಟೀ ಟೇಬಲ್ ಸ್ಪೂನ್, ಒಂದೂವರೆ ಒಂದೂವರೆ ಗಂಜಿ ಪೌಡರ್ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಕಲಿಸ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಹೆಸರುಬೇಳೆ ಹಾಕಿರ್ತೀವಿ, ತಳ ಹಿಡಿದ್ಬಿಡುತ್ತೆ. ನೀಟಾಗಿ ಇದನ್ನೆಲ್ಲ ಕಲಿಸ್ಕೊಂಡು ಸರಿಯಾಗೆಲ್ಲ ಹೊಂದ್ಕೊಂಡ್ಮೇಲೆ ನಾವು ಒಲೆ ಮೇಲಿಟ್ಟು ಮಾಡಲಿಕ್ಕೆ ಆರಂಭ ಮಾಡೋಣ.
ನೋಡಿ, ಇದಕ್ಕೆ ಒಂದು ಸ್ಪೂನು ಬೆಲ್ಲ ಕೂಡ ಆ್ಯಡ್ ಮಾಡೋಣ. ಬೇಕಿದ್ದರೆ ಕಲ್ಸಕ್ಕರೆ ಕೂಡ ನೀವು ಬೆರೆಸ್ಕೋಬೋದು. ಕಲ್ಸಕ್ಕರೆಯೂ ಕೂಡ ಮಕ್ಕಳಿಗೆ ತುಂಬ ಒಳ್ಳೆಯದು.
ಸೊ ಕೆಲವ್ರು ಹೇಳ್ತಾರೆ ಹಾಲಲ್ಲಿ ಗಂಜಿ ಮಾಡಬಾರ್ದು ಅಂತ. ನೀರಲ್ಲಿ ಕೂಡ ಈ ಗಂಜಿನ ಮಾಡ್ಬೋದು. ನಾವು ಒಂದು ವರ್ಷ ತನಕ ಮೇಲ್ ಹಾಲಿನ ಅವಶ್ಯಕತೆ ಮಗುಗಿರಲ್ಲ ಅಂತ ಹೇಳ್ತೀವಿ. ಆದರೆ ಗಂಜಿನ ಹಾಲಲ್ಲಿ ಬೇಕಿದ್ರೆ ಮಾಡಿ ಕೊಡ್ಬೋದು. ಇದು ಬೇಗ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ ಹೆಸರು ಬೇಳೆ ಇರೋದ್ರಿಂದ. ಈ ರೀತಿ ಕೈಯಾಡ್ತಾನೆ ಇರಬೇಕಾಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಮುಗಿಲಿಕ್ಕೆ ಬಂತು. ನೋಡಿ, ಇಷ್ಟು ತಿಕ್ಕಾಗಿ ಬಂದಿದೆ ಗಂಜಿಗ. ನಾವು ಹೇಳೋದು ತುಂಬ ತೆಳುವಾಗಿರಬಾರ್ದು ನೀರು, ಇದು ಹಾಲಿನ ತರ್ಕ. ಈ ರೀತಿ ನೋಡಿ, ಸ್ಪೂನಲ್ಲಿ ಹಾಕಿದರೆ ಈ ರೀತಿ ಇರಬೇಕು. ಆರಂಭದಲ್ಲಿ ಮಗುವಿಗೆ ಆರಂಭ ಮಾಡಿದಾಗ ಈ ರೀತಿ ಇರಬೇಕು. ನೀವು ಒಂದು ಹದಿನೈದು ಇಪ್ಪತ್ತು ದಿವಸ ಕಳೆದ ನಂತರ ಇದಕ್ಕಿಂತ ಸ್ವಲ್ಪ ನೀವು ಗಟ್ಟಿಯಾಗಿ ಕೂಡ ಮಾಡ್ಕೊಳ್ಬಹುದು. ಸೊ ಇದು ಮಾಲ್ಟ್ ಕಂಪ್ಲೀಟ್ ಆಗಿದೆ ನೋಡಿ. ನೋಡಿ, ಮಗುಗೆ ತಿನ್ನಿಸುವಾಗ ಒಂದು ಸ್ವಲ್ಪ ಒಂದು ತ್ರೀ ಫೋರ್ ಡ್ರಾಪ್ಸು ಅಥವಾ ಒಂದು ಹಾಫ್ ಸ್ಪೂನು ತುಪ್ಪನ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾವೀಗ ಸ್ಪೂನಲ್ಲಿ ತಗೊಂಡ್ರೆ ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ನೋಡಿ, ಹೌದಾ? ಟಪ್ಪಂತ ಬೀಳಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಮಗು ತಿನ್ನಿಸ್ಬೇಕು. ನಾವು ಮಾಡುವಾಗ ಸ್ವಲ್ಪ ಇನ್ನೂ ತೆಳ್ಳಗೆ ಅನಿಸ್ತಾ ಇತ್ತು. ಇವಾಗ ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಓಕೆ.
ಅದು ಎಷ್ಟು ಸರಳ ಸುಲಭ ವಿಧಾನ ಅಂತ ಹೇಳ್ಬಿಟ್ಟು ಇದಕ್ಕೆ ಬೇಕಾಗಂಥ ಇಂಗ್ರೀಡಿಯೆಂಟ್ಸ್ ಕೂಡ ನಾವು ತಿಳ್ಕೊಂಡ್ವಿ. ಇದನ್ನು ಎಷ್ಟು ಟೈಮ್ ಕೊಡಬೇಕು ಮಗುಗೆ ಅಂತ ಹೇಳಿದ್ರೆ ದಿನಕ್ಕೆ ಮೂರು ಸರಿ ಕೊಡ್ಬೋದು. ಮೂರು ಸರಿ ಒಂದು ಬೌಲಲ್ಲಿ ನೋಡ್ಕೊಳ್ಳಿ. ಫಸ್ಟು ಒಂದು ಚಮಚದಿಂದ ಆರಂಭ ಮಾಡಿ. ಆಮೇಲೆ ಮಗು ತುಂಬ ಸ್ವೀಟ್ ರೆಫ್ಯೂಸ್ ಮಾಡ್ತಾ ಇದೆ, ಸ್ವೀಟ್ ಇಷ್ಟಪಡ್ತಾ ಇಲ್ಲ ಅಂದರೆ ಉಪ್ಪು ಕೂಡ ಹಾಕಿ ಮಾಡ್ಬೋದು. ಆ ಬೆಲ್ಲದ ಬದಲಿ ಕಲ್ಸಕ್ಕರೆ ಕೂಡ ನೀವು ಬಳಸ್ಕೋಬೋದು. ಕಲ್ಸಕ್ಕರೆ ಕೂಡ ಮಗುಗೆ ತುಂಬ ಒಳ್ಳೆಯದು. ಆರಂಭದಲ್ಲಿ ಮೂರು ಸರಿ ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ ಮೂರು ಸರಿ ಆರಂಭ ಮಾಡಿ ನಂತರ ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಆಮೇಲೆ ಮಧ್ಯದಲ್ಲಿ ಎದೆ ಹಾಲು ಕುಡಿಸೋದನ್ನು ಮರಿಬಾರ್ದು. ರಾತ್ರಿ ಕೂಡ ಬ್ರೆಸ್ಟ್ ಫೀಡಿಂಗೇ ಇರಬೇಕು ಬೇಬಿಗೆ. ಇದ್ರ ಜೊತೆ ಮಗುಗೀಗ ನೀರು ಕೊಡಲಿಕ್ಕೂ ಆರಂಭ ಮಾಡ್ತೀವಿ. ನೀರನ್ನು ಕೂಡ ಬಾಟ್ಲು ನಿಪ್ಪಲ್ ಕೊಡೋ ಹಾಗಿಲ್ಲ. ಅದನ್ನು ಕೂಡ ಒಂದು ಚಿಕ್ಕದಾದ ಒಂದು ಬಟ್ಲು ಅಥವಾ ಲೋಟ ಅಥವಾ ಚಮಚದಲ್ಲಿ ನೀರನ್ನು ಕುಡಿಸಿ. ಯಾಕಂತ ಹೇಳಿದ್ರೆ ಬಾಟ್ಲಲ್ಲಿ ನಿಪ್ಪಲ್ ಯೂಸ್ ಮಾಡ್ತಾ ಬಾಟ್ಲಲ್ಲಿ ಕುಡಿಸ್ತಾ ಹೋದರೆ ಏನಾಗುತ್ತೆ, ಮಗುಗೆ ನಿಪ್ಪಲ್ ಕನ್ಫ್ಯೂಷನ್ ಆಗುತ್ತೆ. ದಿನ ಕಳೀತಾ ಕಳೀತಾ ಮಗು ಎದೆ ಹಾಲು ಕುಡಿಯೋದನ್ನು ನಿಲ್ಲಿಸ್ಬೋದು. ಹಾಗಾಗಿ ಅದನ್ನು ಕೊಡೋದು ಬೇಡ. ಅದನ್ನು ನೀರನ್ನು ಕೂಡ ನೀವು ನಾರ್ಮಲಾಗಿ ನಾವೆಲ್ಲ ಯಾವ ಥರ ಅಭ್ಯಾಸ ಮಾಡ್ಕೋತಾ ಇದ್ದೀವಿ ಅದನ್ನೇ ಮಗು ಕೂಡ ಅಭ್ಯಾಸ ಮಾಡಬೇಕಾಗತ್ತೆ. ಆನಂತರ ಈ ಥರ ಇನ್ನೂ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ನಾನು ಮಾಡ್ತಾ ಇರ್ತೀನಿ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ವೀಕ್ಷಕರೆಲ್ಲರ ಒಂದು ಏನಪ್ಪ ಸಪೋರ್ಟ್ ಬೇಕಾಗುತ್ತೆ. ಸೊ ಆ ಸಪೋರ್ಟನ್ನು ನೀವು ಈ ವಿಡಿಯೋನ ಲೈಕ್ ಮಾಡೋದ್ರ ಮೂಲಕ ಮತ್ತು ಶೇರ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ತಿಳಿಸ್ಬೇಕು ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.